ಒನ್ ಏಕರ್ ಮಾಡಲ್ ಫ್ಲಾಟ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಕನ್ನೇರಿ ಮಠಕ್ಕೆ ನಾನು ಈ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಏನೂ ಇರಲಿಲ್ಲ. ಒಂದು ನಾಲ್ಕೈದು ವರ್ಷದಿಂದ ಯಾರೋ ಬಂದು ಯಾರ್ಯಾರು ಏನೇನೋ ಮಾಡ್ತಾವ್ರೆ, ನೀವು ಇದೆಲ್ಲ ಮಾಡ್ತಾಯಿದ್ದೀರಿ, ಜನರಿಗೆ ವಿಚಾರ ತಿಳಿಲಿ, ಅದರಿಂದ ದಯಮಾಡಿ ಇದೆಲ್ಲ ಮಾಡಿ ಅಂದ್ಬಿಟ್ಟು ಸಂದೀಪ್ ಮಂಜುನಾಥ್ ಅಂತ ಒಬ್ಬರು ಕೇಳಿರ್ಬೇಕು ಹೆಸರು, ಅವರು ಮತ್ತು ಎಮ್ ಎಸ್ ರಾಮಯ್ಯ ಕಾಲೇಜಿನಲ್ಲಿ ನಾಗಭೂಷಣ್ ಅಂತ ಇದ್ದಾರೆ, ಅವರೆಲ್ಲ ಸೇರಿ ಮಾಡಿ ನಾನು ಯಾವಾಗ ನಾರಾಯಣ ರೆಡ್ಡಿ ಅವರು ತೀರೋಗೋಕ್ಕೆ ಒಂದು ಮೂರು ತಿಂಗಳು ಮೊದಲು ಅವ್ರನ್ನ ಭೇಟಿ ಮಾಡಿದ್ದು. ಆಗ ಅವ್ರು ಹೇಳಿದರು, ನೀವೆಲ್ಲ ಕನ್ನೇರಿ ಮಠದಲ್ಲಿ ಹೋಗಬೇಕು, ಅಲ್ಲಿ ಸ್ವಾಮೀಜಿ ಏನೋ ಕೆಲಸ ಮಾಡ್ತಾಯಿದ್ದಾರೆ ಅಂತ. ನಾನಿರೋದು ಹುಣಸೂರಿನಲ್ಲಿ, ಅದು ಮಹಾರಾಷ್ಟ್ರ ಕನ್ನೇರಿಗೆ ಹೋಗೋಕ್ಕಿದೆಯಾ, ಕನಸು ಆಗುತ್ತಾ ಅದು ಸುಮ್ಮನೆ. ಆಮೇಲೆ ಯಾರೋ ಒಂದು ಅಲ್ಲೊಂದು ಕಾರ್ಯಕ್ರಮ ಇಟ್ಟಿದ್ದರು ಕನ್ನೇರಿ ಮಠದಲ್ಲಿ. ಅದೇನಪ್ಪ ಅಂದರೆ, ಈ ಸಾಫ್ಟ್ವೇರ್ಗಳಿಗೆಲ್ಲ ಇವಾಗ ಎಲ್ಲ ಕೆಲಸದಲ್ಲಿ ಸ್ಟ್ರೆಸ್ ಒತ್ತಡ ಆಗಿ ಎಲ್ಲ ಕೃಷಿಗೆ ಬಂದುಬಿಡ್ತೀವಿ ನಾವು ಅಂದ್ಬಿಟ್ಟು ಒಂದು ಎಪ್ಪತ್ತು ಜನ ಪ್ಲ್ಯಾನ್ ಮಾಡಿಕೊಂಡು ಕನ್ನೇರಿಗೆ ಹೋಗುವಾಗ ಯಾರೋ ಒಬ್ರು ಹೇಳಿ ನನ್ನನ್ನು ರಿಸೋರ್ಸ್ ಪರ್ಸನ್ ಅಂತ ಕರ್ಕೊಂಡು ಹೋದ್ರು. ರಿಸೋರ್ಸ್ ಪರ್ಸನ್ ಅಂದರೆ ಏನು ಅಂತ ಗೊತ್ತೇ ಇರಲಿಲ್ಲ ನನಗೆ. ಅಲ್ಲೂ ಒಟ್ಟಿನಲ್ಲಿ ಈಗ ನಾರಾಯಣ ರೆಡ್ಡಿ ಅವ್ರು ಹೇಳಿದ್ರಲ್ಲ ಕನ್ನೇರಿಗೆ ಹೋಗ್ಬೇಕು ಅಂತ, ಹೋಗ್ಬೇಕಲ್ಲ ಒಂದು ಆಸೆಗೆ ಒಪ್ಕೊಂಡೆ ಹ್ಞೂ ಅಂತ. ಆಮೇಲೆ ರಿಸೋರ್ಸ್ ಪರ್ಸನ್ ಅಂದರೆ ಏನು ಅಂತ ಅಲ್ಲೋದ್ಮೇಲೆ ಗೊತ್ತಾಯಿತು ಬಿಡಿ. ಅದು ಅಲ್ಲಿ ಹೋಗ್ಬೇಕಾದ್ರೆ ಎಪ್ಪತ್ತು ಜನ ಸಾಫ್ಟ್ವೇರ್ಗಳು ಅಲ್ಲಿ ಸ್ವಾಮೀಜಿ ಏನು ಮಾಡಿದ್ದಾರೆ ಅಂದರೆ ಒನ್ ಏಕರ್ನ ಮಾಡಲ್ ಫ್ಲ್ಯಾಟ್ ಮಾಡಿದ್ದಾರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇರೋದು ನೀವೇನು ಬೆಳೆದಿದ್ನೆಲ್ಲ ತಗೊಂಡು ಮಾರ್ಕೆಟಲ್ಲಿ ಮಾರಿದ್ರೆ ಮಣ್ಣು ಏನೂ ಸಿಗಲ್ಲ. ನೀವು ಬೆಳೆದಿದ್ನೆಲ್ಲ ನೇರವಾಗಿ ತಗೊಂಡೋಗಿ ಸಂತೆಗೆ ಮಾರಿದ್ರೆ ಏನೂ ಸಿಗಲ್ಲ ಅಲ್ಲಿ. ನೀವು ಅದನ್ನ ವ್ಯಾಲ್ಯೂ ಆ್ಯಡೆಡ್ ಮಾಡಬೇಕು, ಮೌಲ್ಯವರ್ಧನೆ ಮಾಡಬೇಕು. ಮೌಲ್ಯವರ್ಧನೆ ಮಾಡಿದಾಗ ಮಾತ್ರ ಕೃಷಿಯಲ್ಲಿ ನಮಗೆ ಇದಾಗೋದು. ನೀವೆಲ್ಲ ಕೃಷಿಯಲ್ಲಿ ಜೊತೆಗೆ ವ್ಯಾಲ್ಯೂ ಆ್ಯಡೆಡ್. ಈಗ ಉದಾಹರಣೆಗೆ ನಿಮಗೆ ಆಮೇಲೆ ನಾವಲ್ಲಿ ಬಾಳೆಹಣ್ಣು ಕೊಡ್ತೀವಿ. ಬಾಳೆಹಣ್ಣು ಅಮ್ಮಮ್ಮ ಅಂದರೆ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇರ್ಬೋದು, ಐವತ್ತು ರೂಪಾಯಿಗೆ ಮಾರಾಟ ಆಗ್ಬೋದು. ಐವತ್ತು ರೂಪಾಯಿಗೆ ನಿಮ್ಗೆ ಕೊಡೋಕೆ ಇಷ್ಟ ಇಲ್ಲದಿದ್ದರೆ ಅದನ್ನ ಕಟ್ ಮಾಡಿಬಿಟ್ಟು ನಮ್ಮಲ್ಲಿ ಡ್ರೈಯರ್ ಇದೆ, ತೋರಿಸ್ತೀನಿ, ಅದರಲ್ಲಿ ಒಣಗಿಸಿ ಒಣಗಿಸ್ಬಿಟ್ರೆ ಮೂರು ಕೆ ಜಿಗೆ ಒಂದು ಕೆ ಜಿ ಆಗ್ತದೆ. ಆ ಮೂರು ಕೆ ಜಿಗೆ ಒಂದು ಕೆ ಜಿ ಆದರೆ ಒಂದು ಕೆ ಜಿ ನಾವು ಐನೂರು ರೂಪಾಯಿ ಮಾರ್ತೀವಿ. ಕಟ್ ಮಾಡೋದು ಒಂದೇ ನಮ್ಮ ಕೆಲಸ ಅಷ್ಟೇ. ಮತ್ತು ತೆಂಗು ಅಷ್ಟೇ, ತೆಂಗಿನಕಾಯಿನೂ ಅಷ್ಟೇ. ನೋಡಿ, ಎಳ್ನೀರು ಕಿತ್ತರೆ ಹತ್ತು ರೂಪಾಯಿ, ಇಲ್ಲಿ ಕೊಡಿದ್ರೆ ಹತ್ತು ರೂಪಾಯಿ ಕೊಡ್ತಾನೆ. ಅದನ್ನೇ ತೆಂಗಿನಕಾಯಿ ಕಿತ್ತರೆ ಇಪ್ಪತ್ತು ರೂಪಾಯಿ. ಎರಡು ತಿಂಗಳು ಕಳೆದ ಮೇಲೆ ತೆಂಗಿನಕಾಯಿ ಕಿತ್ತರೆ ಇಪ್ಪತ್ತು ರೂಪಾಯಿ ಆಗ್ತದೆ, ಹತ್ತು ರೂಪಾಯಿ ಡಬಲ್. ಅದೇ ತೆಂಗಿನಕಾಯಿ ನ್ಯಾಚುರಲ್ ನೆಲಕ್ಕೆ ಬಿದ್ದರೆ ಮೂವತ್ತು ರೂಪಾಯಿ ಬೀಳ್ತದೆ. ನಾವು ಕಾಯೋ ತಾಳ್ಮೆ ಬೇಕು, ನಮ್ಮ ಕಾಯೋಕ್ಕೆ ತಾಳ್ಮೆ ಇಲ್ಲ. ಎಳ್ನೀರು ಕಿತ್ಬಿಟ್ಟು ಮಾರ್ಬಿಡೋದು. ಎಳ್ನೀರು ಕಿತ್ತು ಮಾರಿದ್ರೆ ಗಿಡ ಅವಾಶನವಾದ ಮಾಡ್ದಂಗೆ ಗಿಡಕ್ಕೆ ಭಾಳ ಬೇಗ ಆಯಸ್ಸು ಕಮ್ಮಿ ಆಗ್ಬಿಡ್ತದೆ. ಮತ್ತು ಅದೇ ತೆಂಗಿನಕಾಯಿಯನ್ನು ಒಣಗಿಸಿ ಕೊಬ್ಬರಿ ಮಾಡಿ ಮಾರಿದ್ರೆ ಇನ್ನೂರು ರೂಪಾಯಿ ಸಿಗ್ತದೆ ಕೆ ಜಿಗೆ, ಒಂದು ನೂರು ರೂಪಾಯಿ ಸಿಗ್ತದೆ. ಅದನ್ನೇ ಎಣ್ಣೆ ಮಾಡಿದ್ರೆ ಮತ್ತು ಅದನ್ನು ಹೆಚ್ಚು ದಿನ ಇಟ್ಕೊಳ್ಬೋದು. ಈ ರೀತಿ ನಾವು ವ್ಯಾಲ್ಯೂ ಆ್ಯಡೆಡ್ ಗಮನ ಕೊಡಬೇಕು. ಅದೇ ರೀತಿಯಲ್ಲಿ ಸ್ವಾಮೀಜಿ ಗಂಡ ಹೆಂಡತಿ ಇಬ್ಬರಿಗೆ ಒಂದು ಎಕರೆ ಜಮೀನು ಕೊಟ್ಟು ಅಲ್ಲಿ ಬೆಳೆದಿದ್ನೆಲ್ಲ ಉಂಡು ತಿಂದು ಮೂರುವರೆ ಲಕ್ಷ ಉಳಿಸ್ಬೇಕು ಅಂತ. ಎಷ್ಟು ಲಕ್ಷ? ಲಕ್ಷ. ನಮಗೆ ನಿದ್ದೆ ಬರಲಿಲ್ಲ, ನಿದ್ದೆ ಬರಲಿಲ್ಲ ಅವತ್ತು. ಅಲ್ಲಿ ನೀರಿಲ್ಲ, ಅಂಥ ಕಾಡು, ಅಂಥ ಸ್ಥಿತಿ, ಅಂಥ ಜಮೀನಲ್ಲಿ ಅವ್ರು ಮೂರುವರೆ ಲಕ್ಷ ಎಲ್ಲ ಮಾಡಿ ಪ್ರಾಕ್ಟಿಕಲ್ ತೋರಿಸ್ತಾರೆ. ನೂರ ಎಂಬತ್ತೆಂಟು ಬೆಳೆ ಹಾಕಿದ್ರು ಅದರಲ್ಲಿ. ನೂರ ಎಂಬತ್ತೆಂಟು ಬೆಳೆ, ತರಕಾರಿಗಳು, ಅರಿಶಿಣ, ಕಬ್ಬು, ಬಾಳೆ ಎಲ್ಲವನ್ನ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದಾರೆ. ಸಮೃದ್ಧಿಯಾಗಿದ್ದಾರೆ ಅವರು. ಅಲ್ಲಿ ಒಂದೊಂದು ಎಕರೆ ತಗೊಂಡು ಮಾಡಿದ್ರು. ಅವತ್ತು ಯಾರ್ಯಾರು ನಿದ್ದೆ ಮಾಡಿದ್ರೋ ಗೊತ್ತಿಲ್ಲ, ನನಗಂತೂ ನಿದ್ದೆ ಬರಲಿಲ್ಲ. ನಾನು ಅಲ್ಲೇ ಕೂತ್ಕೊಂಡು ತೀರ್ಮಾನ ಮಾಡಿದೆ, ನನ್ನ ಈ ಜಮೀನಿಗೆ ಹೋಗಿ ಈ ಫ್ಲ್ಯಾಟನ್ನೇ ಒನ್ ಎಕರೆ ಮಾಡಲ್ ಫ್ಲ್ಯಾಟ್ ಮಾಡಿ ಎಲ್ಲರೂ ಅಲ್ಲಿ ಬರೋ ಥರ ಮಾಡಬೇಕು ಅಂತ ಅಲ್ಲೇ ನಾನು ಸಂಕಲ್ಪ ಮಾಡಿದೆ. ಅದಕ್ಕೆ ನಾನು ಈಗಲೂ ಹೇಳೋದು, ನಿಮ್ಗೆ ಏನು ಬೇಕು ಅದನ್ನೇ ಮಾತ್ರ ಯೂಟಿಲೈಸ್ ಮಾಡಿ.
ನೀವು ವಿಸಲೈಸ್ ಮಾಡಿ, ನಾನು ಇಂಥ ಪೋಸ್ಟ್ಗೆ ಹೋಗ್ಬೇಕು ಅಂತ ವಿಸಲೈಸ್ ಮಾಡಿ, ಖಂಡಿತ ಆ ಪೋಸ್ಟ್ಗೆ ಹೋಗ್ತೀರಿ. ಆ ಪೋಸ್ಟ್ ಮುಟ್ಟೋ ಗಂಟ ಸಾವು ಬರಲ್ಲ ರೀ ಅಡ್ಡ. ನಮ್ಮ ಜೀವನದಲ್ಲಿ ನಾವು ಒಂದು ಗುರಿ ಇಟ್ಕೊಂಡ್ರೆ ಆ ಗುರಿ ಮುಟ್ಟೋವರೆಗೂ ಸಾವು ಕೂಡ ಬಿಡೋ, ಅವನೇನೋ ಕೆಲಸದಲ್ಲಿ ಇದ್ದಾನೆ, ಮಾಡ್ತಾ ಇದ್ದಾನೆ, ಮಾಡ್ಕೊಂಡು ಹೋಗಲಿ ಅಂತಾರೆ. ಏನು ಕೆಲಸ ಇಲ್ಲ ಅಂದರೆ ನಿಮ್ಗೆ ತಗೊಂಡು ಹೋಗ್ಬಿಡ್ತಾನೆ ಬೇಗ. ನನಗೇನು ಕೆಲಸ ಇಲ್ಲ ಅಂತ ಹೇಳ್ಬಿಡೆ, ಇನ್ನೇನಪ್ಪ ಇನ್ನು ಏನು ಕೆಲಸ ಇಲ್ಲ ನಡಿ ಅಂತಾನೆ, ಖಾಲಿ ಮಾಡಿ ಜಾಗ ಅಷ್ಟೇ. ಹಾಗೆ ನಾನು ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡಿ ಇವತ್ತು ಇದನ್ನು ಸ್ವಲ್ಪ ಮಾಡಲ್ ಪ್ಲಾಟಾಗಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಏನು ಮಾಡಿದ್ದೀವಿ ಅಂದರೆ, ತೆಂಗಿನ ಗಿಡ ಮೊದಲೇ ಇತ್ತು, ತೆಂಗಿನ ಗಿಡ ಮೊದಲೇ ಇತ್ತು. ನಾಲ್ಕು ವರ್ಷದಿಂದ ಈಚೆ ನಾವು ಸ್ವಲ್ಪ ಇದನ್ನ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಸಪೋಟ ಹಾಕ್ಕೊಂಡಿದ್ದೀವಿ, ಮತ್ತು ಒಂದು ಸಪೋಟ ಮತ್ತು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಬಾಳೆ. ನೋಡಿ, ಈ ಬಾಳೆ ಹಾಕಿ more than forty eight years ಆಯ್ತು. ಅವಾಗಿಂದನೂ ಈ ಬಾಳೆ ಇಲ್ಲೇ ರೌಂಡ್ ಆಗ್ತಾ ಇದೆ. ನಮಗೆ ಆರರಿಂದ ಎಂಟು ಮನೆ ಬರುತ್ತೆ ಇಲ್ಲಿ. ನೀವೇನು ಮಾಡ್ತೀರಿ, ಒಂದು ಬಾಳೆ ಹಾಕ್ಬಿಟ್ಟು ಒಂದು ಬಾಳೆಗೊನೆ ಮಾರಿದ ಮೇಲೆ ಅದನ್ನ ತಗೊಂಡೋಗಿ ಬೀದಿಗೆ ಹಾಕ್ಬಿಡೋದು. ಅದು ಫುಲ್ಲು ಪಟಾಸದು, ಅದನ್ನು ಬೀದಿಗೆ ಹಾಕ್ತೀರಿ. ಅಂಗಡಿಯಿಂದ ಪಟಾಸ್ ತಂದು ಹಾಕ್ತೀರಿ. ಎಲ್ಲ ಗಿಡಗಳದ್ದು ಎಲೆ ಉದುರ್ತದೆ, ಬಾಳೆ ಗಿಡದು ಮತ್ತು ಕಬ್ಬುದು ಎಲೆ ಉದುರಲ್ಲ. ಯಾಕೆ ಹೇಳಿ? ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಂಡಿರೋದು. ನೀವೇನು ಮಾಡ್ತೀರಿ, ಅದನ್ನು ಗರಿನೂ ಕುಯ್ದು ಹಾಕ್ಬಿಟ್ಟು ಪೊಟಾಸನ್ನು ತಗೊಂಡೋಗಿ ಬೀದಿಗೆ ಹಾಕ್ಬಿಟ್ಟು ಗೊಬ್ಬರ ಅದನ್ನು ತಂದು ಹಾಕ್ತೀವಿ. ಬಾಳೆ ಗಿಡ ಸುತ್ತ ಎಷ್ಟೇ ಮರಿ ಬಂದರೂ ನಾವು ಇದನ್ನ ಕೇಳ ಬಿಡಲ್ಲ, ಅಲ್ಲೇ ಬಿಡ್ತೀವಿ ಅದನ್ನು. ಆಮೇಲೆ ನೋಡಿ, ಇಲ್ಲಿ ಐವತ್ತು ತೆಂಗಿನ ಗಿಡ ಬರ್ತದೆ. ಇಲ್ಲಿ
ಎಷ್ಟಡಿಗೆ ತೆಂಗಿನ ಗಿಡ ಐತೆ?
East west thirty feet, south north thirty two feet. ತೆಂಗಿನ ಗಿಡ ನೆಡೋಕ್ಕೆ ನಾಲ್ಕು ಕ್ರಮ ಇದೆ. ಒಂದನೇ ಕ್ರಮ ಯಾವುದಪ್ಪ ಅಂದರೆ, ಜಮೀನು ಸುತ್ತ ಹದಿನೈದು ಅಡಿ ಹದಿನೈದು ಅಡಿ ಹಾಕೊಂಡು ಬರೋದು ಒಂದನೇ ಕ್ರಮ. ಎರಡನೇ ಕ್ರಮ ಪೂರ್ವ ಪಶ್ಚಿಮಕ್ಕೆ ಮೂವತ್ತಡಿ, ಉತ್ತರ ದಕ್ಷಿಣಕ್ಕೆ ಮೂವತ್ತೆರಡು ಅಡಿ. ನೋಡಿ, ಇದು ಹಿಂಗೆ east west thirty feet, south north thirty two feet. ಯಾಕೆ ತರ್ಟಿ ಟೂ ಫೀಟ್ ಅಂತಂದರೆ ಕೆಳಗಡೆ ಬೇರೆ ಗಿಡಗಳನ್ನ ಇಟ್ಕೊಂಡಾಗ ಅದಕ್ಕೂ ಬಿಸಿಲು ಬೇಕಲ್ವ, ಅದಕ್ಕೆ ನಾವು ಅಲ್ಲಿ ಜಾಗವನ್ನು ಬಿಟ್ಕೊಳ್ಬೇಕು. ಇನ್ನೊಂದು ಮೆಥಡ್ ಏನಪ್ಪ ಅಂದರೆ ತೀರ್ಥಹಳ್ಳಿ ಪ್ರಫುಲ್ ಚಂದ್ರ ಅವ್ರದ್ದು ಮೆಥಡು, ಫಿಫ್ಟೀನ್ ಫೀಟು ಫಿಫ್ಟೀನ್ ಫೀಟ್ಗೆ ಜಿಗ್ಜಾಗು, ಮೂವತ್ತಡಿ ಬಿಟ್ಟು ಪುನಃ ಫಿಫ್ಟೀನ್ ಫೀಟು ಫಿಫ್ಟೀನ್ ಫೀಟಿಗೆ ಜಿಗ್ಜಾಗು. ಅದು ನೂರ ಇಪ್ಪತ್ತೊಂಬತ್ತು ಗಿಡ ಹಿಡಿತೇವೆ ಒಂದು ಎಕರೆಗೆ. ಇನ್ನೊಂದು ಮೆಥಡು ಫಾರ್ಟಿ ಫೀಟ್ ಫಾರ್ಟಿ ಫೀಟಿಗೆ ಒಂದೊಂದು ಗಿಡ ಹಾಕೋದು, ಬಟ್ ಒಂದು ಗುಣಿಯಲ್ಲಿ ಎರಡು ಗಿಡ. ಇದರಲ್ಲಿ ಯಾವ ಮೆಥಡ್ ಬೇಕಾದ್ರೆ ನೀವು ಹಾಕ್ಬೋದು. ಅದೆಲ್ಲ ನಾವು ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋಣ. Okay, forty feet forty ಫೀಟಿಗೆ ಒಂದೊಂದು ಗುಣಿ, ಬಟ್ ಒಂದು ಗುಣಿಲಿ ಎರಡು ಗಿಡ, ಅದು ಒಂದು ಎಕರೆಗೆ ಎಂಬತ್ತು ಗಿಡ ಹಿಡಿತದೆ.
Forty feet forty feet
ನಿಮ್ಮ ಜಮೀನು ಎಷ್ಟಿದೆ, ಯಾವ ಆಕಾರದಲ್ಲಿದೆ, ಅದೆಲ್ಲ ತಿಳ್ಕೊಂಡು ನೀವು ಡಿಸೈನ್ ಮಾಡಬೇಕು. ಇವನ್ನ ಬ್ಲೈಂಡಾಗಿ ಮಾಡಬಾರ್ದು. ಎಲ್ಲರ ಹತ್ರ ಹೋಗಿ
zigzag ಯಾರು
One acre eighty.
Eighty
ಜಿಗ್ಜಾಗ್ ಯಾರ್ದು ಹೇಳಿದ್ದು?
ತರ್ಟಿ ತರ್ಟಿ
ಇದು
ಯಾರು ಹೇಳಿದ್ದು
ಔಷಧಿ ಗಿಡಗಳು ಯಾವ್ದು ಯಾವುದಪ್ಪ ಅಂತ ನೀವು ಕೇಳಿದ್ರೆ, ನೀವು ರೌಂಡ್ ಅಪ್ ಹೊಡೆದು ಸಾಯಿಸಿದ್ರಲ್ಲ ಅದೇ ಗಿಡಗಳಲ್ಲಿ ರೌಂಡ್ ಅಪ್ ಹೊಡೆದ್ರಲ್ಲ,
ಅದು?
ರೌಂಡ್ ಆಫ್ ರೌಂಡ್ ಆಫ್ ಅಂತ ವಿಷಕಾರಿ ಅದು.
ಕಳೆನಾಶಕ ಹೊಡೆದ ಮೇಲೆ ಸತ್ತೋಯ್ತಲ್ಲ, ಅದನ್ನೇ ನಾವು ಇಲ್ಲಿ ಇಟ್ಕೊಂಡಿರೋದು.
ಓವರ್ ಹೆಡ್ ರೌಂಡ್ ಆಫ್.
ನಗು ಬರುತ್ತೆ. ಕೃಷಿ ಅಂದ್ರೇ ನನಗೆ ಒಂದೊಂದು ಸಲ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ತುಂಬೆ ಗಿಡ ಔಷಧಿನೇ ಅಲ್ಲ. ಆಮೇಲೆ ಕೆಲವ್ರು ಹೇಳ್ತಾರೆ ಅದು ಇದು ಯಾವುದು ಮುಟ್ಟಿದ್ರೆ ಮುನಿ ಬಂದ್ಬಿಟ್ಟಿದೆ ನಮ್ಮ ತೋಟದಲ್ಲಿ ಅಂತ. ಮುಟ್ಟಿದ್ರೆ ಮುನಿ ಎಲೆನ ಒಣಗಿಸ್ಬಿಟ್ಟು ಮಜ್ಜಿಗೆಲ್ಲ ಹಾಕಿ ಕುಡಿದ್ರೆ ಎಂಥ ಫೈಲ್ಸು ಬರಲ್ಲ, ರಕ್ತ ಕಿತ್ಕೊಳ್ತಾ ಇರಲಿ. ಅಲ್ಲಿ ಮೊನ್ನೆ ಯಾವುದೋ ಒಂದು ನೋಡಿದೆ, ಯಾವುದೋ ಒಂದು ಜಾಗದಲ್ಲಿ ಎಂಥದ್ದು ವಿಶ್ವ ಫೈಲ್ಸು ಕ್ಲಿನಿಕ್ ಅಂತ ಹಾಕಿದ್ದಾನೆ ಅಲ್ಲಿ ಕೋಲಾರದಲ್ಲಿ, ವಿಶ್ವ. ಹಾಂ, ಇವತ್ತು ಆರೋಗ್ಯ ಕೆಡೋಕ್ಕೆ ಮೂಲ ಕಾರಣ ಮೂರೇ. ಯಾವ್ದ್ಯಾವುದು? ಒಂದು ಗ್ಯಾಸ್ಟ್ರಿಕ್ಕು. ಗ್ಯಾಸ್ಟ್ರಿಕ್ ಬಂತು ಅಂದರೆ ಹೊಟ್ಟೆದೆಲ್ಲ ಸಮಸ್ಯೆ ಬಂತು ಅಂತ. ಬಿ ಪಿ ಬಿ ಪಿ ಬಂತು ಅಂದರೆ ಕಿಡ್ನಿನೂ ಹಾರ್ಟು ಎರಡಕ್ಕೂ ಡ್ಯಾಮೇಜೆ. ಆಮೇಲೆ ಕಾನ್ಸ್ಟಿಪೇಷನು, ಕಾನ್ಸ್ಟಿಪೇಷನ್ ಬಂತು ಅಂದರೆ ಎಲ್ಲ ಕಾಯಿಲೆಗಳಿಗೆ ತಾಯಿನೇ ಕಾನ್ಸ್ಟಿಪೇಷನು. ಇದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಆ ಮುಟ್ಟಿದ್ರೆ ಮುನಿ ಇದಾಗ್ತದೆ. ಮುಟ್ಟಿದ್ರೆ ಮುನಿ ಎಲೆನ ಪೌಡ್ರ್ ಮಾಡಿಬಿಟ್ಟು ಅದು ಯಾರೋ ಡಬ್ಬಕ್ಕೆ ಹಾಕ್ಬಿಟ್ಟು ಮೂರು ಸಾವಿರ ರೂಪಾಯಿ ಮಾರ್ತಾರೆ. ಅವನು ಇಂಟೆಲಿಜೆಂಟ್ ಅಂತೀವಿ. ನಿಮ್ಮ ಜಮೀನು ಬಂದರೆ ಹುಚ್ಚರು, ನಿಮಗೆ ಅದು ಕಾಳೆ. ಬೇರೆಯವ್ರ ಹತ್ರ ಹೋದರೆ ಅದು ಅಮೃತ, ನಿಮ್ಮ ಹತ್ರ ಬಂದಾಗ ನಿಮ್ಗೆ ವಿಷ. ಅದನ್ನೇ ಬಳಸ್ಕೋಬೇಕು ನೀವು. ನಿಮ್ಮ ಜಮೀನಲ್ಲಿ ಯಾವುದು ನಿಮ್ಗೆ ತೊಂದರೆ ಕೊಡ್ತಾ ಇದೆಯೋ ಅದನ್ನೇ ಔಷಧಿಯಾಗಿ ಬಳಸ್ಕೊಳ್ಳಿ. ನಮ್ಮ ಡ್ಯಾಡಿ ಮಾಡ್ತಾಯಿದ್ರು, ತೋಟದಲ್ಲಿ ಯಾರೋ ಒಬ್ಬ ಕಳ್ಳ ಇದ್ದರೆ ಕಳ್ಳನ್ನೇ ಮೆದೆಕಾಯಿಗೆ ಬಿಡ್ತಿದ್ರು, ನೋಡ್ಕೊಳಪ್ಪ ಅಂತ. ಇನ್ನು ಬೇರೆಯವ್ನು ಯಾರು ಬರಲ್ವ, ಅಲರ್ಟ್ ಆಗ್ತಾನೆ, ಬೇರೆ ಯಾರು ಬಂದು ಹೋಗ್ಬಿಟ್ಟು ನನ್ನ ಹೆಸರು ಕೆಟ್ಟಾಗ್ತದೆ.